Welcome back to my YouTube channel. ಇವತ್ತು ನಾವು ಮಂತ್ರಾಲಯಕ್ಕೆ ಬಂದಿದ್ದೀವಿ ರಾಯರ ದರ್ಶನ ಮಾಡೋದಕ್ಕೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಲರೂ ಬರ್ತಾ ಇದ್ದಾರೆ, ಮದುವೆ ಮುಗಿಸ್ಕೊಂಬಂದಿದ್ವಲ್ಲ ಹಾಗೆ ಮಂತ್ರಾಲಯಕ್ಕೆ ಇವಾಗ ಬಂದಿದ್ದೀವಿ. ದೇವಸ್ಥಾನದ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ನಾನು ದರ್ಶನ ಮಾಡಿ ನಿಮಗೂ ದರ್ಶನ ಮಾಡಿಸ್ತೀನಿ. ಇದು ದೇವಸ್ಥಾನದ ಎಂಟ್ರೆನ್ಸು. ಆ ಕಡೆಯಿಂದ ನಾವು ಬರ್ತೀವಿ ಅಂತ ಅಂದರೆ ನಾವು ಇವಾಗ ದೇವಸ್ಥಾನದ ಹತ್ರಕ್ಕೆ ಬಂದಿದ್ದೀವಿ, ನೋಡ್ಬೋದು ನೀವು.
ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ಒಂದು ಐದು ನಿಮಿಷದಲ್ಲೇ ದರ್ಶನ ಆಗಿದೆ. ನಾವು ಶುಕ್ರವಾರ ಸಂಜೆ ಬಂದಿದ್ದು, ಜನ ಆದ್ದರಿಂದ ಕಮ್ಮಿ ಇದ್ದರು. ಇದೇ ಎಂಟ್ರೆನ್ಸ್ ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ. ಆಮೇಲೆ ತುಂಬ ಜನ ಹೇಳ್ತಾರೆ ನಮಗೆ ದರ್ಶನ ಇಷ್ಟು ಗಂಟೆ ಆಯಿತು, ನಮ್ಗೆ ಈ ಥರ ಆಯಿತು, ಯಾಕಪ್ಪ ಬಂದೋ ಅಂತ ಅಂತಾರೆ. ನಿಜವಾಗ್ಲೂ ಯಾಕೆ ನಿಮ್ಗೆ ಆಗುತ್ತೆ ಅಂತ ಗೊತ್ತಿಲ್ಲ. ನಾನು ತುಂಬ ದೇವಸ್ಥಾನಕ್ಕೆ ಹೋಗ್ತೀನಿ. ಅಂದರೆ ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೆ ಮನೆಯಲ್ಲಿ ಆ ದೇವ್ರನ್ನ ಬೇಡ್ಕೊಂಡು ಹೋಗ್ಬೇಕು. ತಂದೆ, ನನ್ನ ಕಷ್ಟ ಇಲ್ಲೇ ನಾನು ಪಡ್ತಾಯಿದ್ದೀನಿ, ನಿನ್ನ ನೋಡೋಕೆ ಬಂದಿದ್ದೀನಿ, ನೀನಾದರೂ ನನಗೆ ದರ್ಶನ ಕೊಡಪ್ಪ, ನನ್ನನ್ನು ಕಾಯಿಸಂತೂ ನೀನು ದರ್ಶನ ಕೊಡಬೇಡಪ್ಪ ಅಂತ ಕೈ ಮುಕ್ಕೊಂಡು ನಿಜವಾಗ್ಲೂ ಮನೆಯಿಂದನೇ ಹೋಗ್ರಿ. ಯಾಕ್ರಿ ದರ್ಶನ ಕೊಡಲ್ಲ ದೇವರು? ಸೊ ನಿಜವಾಗ್ಲೂ ಹೇಳ್ತೀನಿ, ನಾನು ಹಾಸನಾಂಬಕ್ಕೆ ಹೋಗ್ತೀನಿ, ಓಂ ಶಕ್ತಿಗೆ ಹದಿಮೂರು ವರ್ಷದಿಂದ ಹೋಗ್ತಾಯಿದ್ದೀನಿ. ಪ್ರತಿ ವರ್ಷ ಮಂತ್ರಾಲಯಕ್ಕೂ ಬರ್ತೀನಿ, ತಿರುಪತಿಗೆ ಹೋಗ್ತೀನ. ಯಾವ ದೇವಸ್ಥಾನದಲ್ಲೂ ನನಗೆ ಯಾಕಪ್ಪ ಬಂದೆ, ನನಗೆ ಯಾಕಪ್ಪ ಈ ದರ್ಶನ ಇಷ್ಟು ಲೇಟಾಗಿ ಕೊಡ್ತಾಯಿದ್ದೀಯ ಅಂತ ನನಗೆ ಒಂದು ದಿವ್ಸಕ್ಕೂ ಅನಿಸಿಲ್ಲ. ಯಾಕಂದರೆ ಭಕ್ತಿ ಅನ್ನೋದಿರಬೇಕು. ಯಾರೋ ಕರೀತವ್ರೆ ಅವ್ರ ಜೊತೆ ಹೊರ್ಟೋಗೋಣ ಅನ್ನೋದಲ್ಲ. ಭಕ್ತಿಯಿಂದ ತಂದೆಗೆ ಮನೇಲೆ ನಾನು ನಿನ್ನ ಸನ್ನಿಧಿಗೆ ಬರ್ತಾಯಿದ್ದೀನಪ್ಪ, ನಿನ್ನ ದರ್ಶನ ನನ್ನ ಭಾಗ್ಯ ಕೊಡು ತಂದೆ, ಇಲ್ಲೇ ನಾವು ಕಷ್ಟ ಇಷ್ಟೊಂದು ಅನುಭವಿಸ್ತಾ ಇದ್ದೀವಿ, ನಿನ್ನ ನೋಡೋಕೆ ಬಂದಾಗೂ ಕಷ್ಟ ಕೊಡಬೇಡಪ್ಪ, ಸಲೀಸಾಗಿ ನಂಗೆ ನಿನ್ನ ದರ್ಶನದ ಭಾಗ್ಯ ಕೊಡಪ್ಪ ಅಂತ ನಿಜವಾಗ್ಲೂ ಕೇಳ್ಕೊಂಡು ಹೋಗ್ರಿ. ದರ್ಶನ ಅನ್ನೋದು ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಎಲ್ಲರೂ ಲೈನಲ್ಲಿ ನಿಂತ್ಕೊಂಡು ಈಗ ಒಳಗೆ ಹೋಗ್ತಾ ಇದ್ವಿ. ಎಲ್ಲರೂ ಬಂದಿದ್ರು, ಮದುವೆ ಮುಗಿಸ್ಕೊಂಡು ಯಾರ್ಯಾರು ಬಸ್ಸಲ್ಲಿ ಬಂದಿದ್ರು ಎಲ್ಲ ರಾಯರು ದರ್ಶನ ಮಾಡೋಕ್ಕೆ ಇವಾಗ ಬಂದಿದ್ರು. ಇಲ್ಲಿ ದೇವ್ರ ದರ್ಶನ ನಿಮಗೆ ಮಾಡೋಕ್ಕಾಗಲ್ಲ, ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಒಳಗಡೆ ವಿಡಿಯೋ ಮಾಡೋಂಗಿರಲಿಲ್ಲ. ನಾವು ಇವಾಗ ದರ್ಶನ ಮಾಡ್ಕೊಂಡು ಆಚೆ ಬರ್ತಾ ಇದ್ದಂಗೆ ಪ್ರಭು ಡಿಸ್ಪ್ಲೇಲಿ ನಿಮಗೆ ಕಾಣಿಸ್ತಾರೆ, ಅದನ್ನು ನಾನು ನಿಮಗೆ ರಾಯರು ದರ್ಶನ ಮಾಡಿಸ್ತೀನಿ. ತುಂಬಾ ಚೆನ್ನಾಗಿ ನಮಗೆ ದರ್ಶನ ಆಯಿತು. ನೀವು ದರ್ಶನ ಮಾಡ್ಕೊಳ್ಳಿ, ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಪರಮಾತ್ಮ ತಂದೆ ಎಲ್ಲರ ಭಾಗದಲ್ಲೂ ಇದ್ದಾನೆ ಅಂತ ನಾನು ಅನ್ಕೊತೀನಿ. ನಾನು ಅಷ್ಟು ನಂಬ್ತೀನಿ.
ಮಾಡ್ಕೊಂಬಂದು ದರ್ಶನ ಚೆನ್ನಾಗಾಯಿತು. ಅಂದರೆ ಜನ ಇರಲಿಲ್ಲ, ಆದರೆ ಅಲ್ಲಿ ವಿಡಿಯೋ ಮಾಡೋಂಗಿಲ್ಲ. ನಾನು ರಾಯರದು ಆಯ್ತು ತೋರಿಸ್ತೀನಿ ನಾನು ನಿಮಗೆ. ಹಾಂ, ಎಲ್ಲ ಅವರು ದರ್ಶನ ಮಾಡ್ಕೊಂಡು ಒಬ್ರೊಬ್ಬರೇ ಬರ್ತಾ ಇದ್ದಾರೆ. ಇಲ್ಲಿ ಬರ್ತಾ ಇದ್ದಂಗೆ ಅಕ್ಷತೆ ಕಾಳು ಕೊಡ್ತಾರೆ, ಅದಂತೂ ಮಿಸ್ ಮಾಡ್ಕೊಂಬೇಡಿ. ಅದು ಮನೇಲಿ ತೊಗೊಂಡೋಗಿ ಇಟ್ಕೊಂಡು ಪೂಜೆ ಮಾಡ್ಕೊಂಡು ನಮ್ಗೇನಾದ್ರು ಹುಷಾರಿಲ್ಲ ಅಂದಾಗೂ ಅದೊಂದು ಸ್ವಲ್ಪ ತಲೆ ಮೇಲೆ ಹಾಕ್ಕೊಳ್ಳೋದು ಇಲ್ಲ ಬಾಯಿಗೆ ಹಾಕ್ಕೊಳ್ಳೋದು ಒಳ್ಳೇದಾಗುತ್ತೆ. ಫಸ್ಟು ಇದು ಅಂದರೆ ದೇವಸ್ಥಾನದ ಹಿಂದೆಗಡೆ ಬಾಗಿಲಲ್ಲೇ ಬಂದರೆ ಆಚೆ ಬರ್ತಾ ಇದ್ದಂಗೆ ಇಲ್ಲಿ ಅಕ್ಷತೆ ಕಾಳು ಕೊಡ್ತಾರೆ.
ದರ್ಶನ ಮಾಡ್ಕೊಂಡು ಆಚೆ ಬರ್ತಾ ಇದ್ದಂಗೆ ಇಲ್ಲಿ ತೀರ್ಥನು ಮಂತ್ರಾಕ್ಷತೆ ಕೊಡ್ತಾರೆ. ಇದನ್ನಂತೂ ಮಿಸ್ ಮಾಡ್ಕೊಂಬಿಡಿ. ಮಂತ್ರಾಕ್ಷತೆನ ಸ್ವಲ್ಪ ತಲೆ ಮೇಲೆ ಹಾಕ್ಕೊಂಡು ಬಾಯಿಗೆ ಹಾಕ್ಕೊಂಡು ಮನೆಗೆ ತೊಗೊಂಡೋಗಿ ದೇವ್ರ ಮನೇಲಿ ಇಟ್ಕೊಳ್ಳಿ. ಹುಷಾರಿಲ್ಲದ ಟೈಮಲ್ಲಿ ಬಳಸ್ಕೊಬೋದು. ಅದನ್ನ ತೊಗೊಂಡು ಸ್ವಲ್ಪ ಮುಂದೆ ಬರ್ತಾ ಇದ್ದಂಗೆ ಇಲ್ಲಿ ಮ್ಯೂಸಿಯಂ ಸಿಗುತ್ತೆ ರಾಯರದ್ದು. ತುಂಬಾ ಚೆನ್ನಾಗಿದೆ ಮ್ಯೂಸಿಯಮ್ಮು. ಫೋಟೋ ವಿಡಿಯೋ ಯಾರು ಅಲ್ಲೂ ಮಾಡೋಂಗಿಲ್ಲ. ಮ್ಯೂಸಿಯಮ್ನಂತೂ ಮಿಸ್ ಮಾಡ್ಕೊಂಬೇಡಿ, ನೋಡ್ಕೊಂಬನ್ನಿ ಅಂತೀನಿ. ಅಂದರೆ ದೇವ್ರದ್ದು ಅಲಂಕಾರ ಆಗಿರೋ ಫೋಟೋಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು ಅಲ್ಲಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಆ ಮ್ಯೂಸಿಯಂ ಎಲ್ಲ ನೋಡ್ಕೊಂಡು ಒಳಗೆ ಬರ್ತಾ ಇದ್ದಂಗೆ ಇಲ್ಲಿ ಬುಕ್ ಅಂಗಡಿಗಳು, ಅಂದರೆ ಪೂಜೆ ಐಟಮ್ ನಮ್ಗೆ ಏನೇನು ಬೇಕೋ ಅದು ಅಂಗಡಿಗಳಿದ್ದಾವೆ, ತೊಗೊಬೋದು. ಆಮೇಲೆ ಕರುಂಗಲಿ ಮಾಲೆ ಯಾರು ತೊಗೊಬೇಕು ಅಂದರೆ ಮಂತ್ರಾಲಯದಲ್ಲಿ ದೇವಸ್ಥಾನದಲ್ಲಿ ಸಿಗುತ್ತೆ, ತೊಗೊಬೋದು. ನನ್ನ ಫ್ರೆಂಡ್ ಒಬ್ಬರು ತೊಗೊಂಡಿದ್ದಾರೆ, ತುಂಬಾ ಚೆನ್ನಾಗಿದೆ, ಅದಕ್ಕೋಸ್ಕರನೇ ಹೇಳ್ದೆ, ಇನ್ನೇನಿಲ್ಲ. ತುಲಾಭಾರ ಮಾಡಿಸ್ಬೇಕು ಅಂದ್ಕೊಂಡಿದ್ರೆ ಇಲ್ಲೇನೆ ಸ್ವಲ್ಪ ಮುಂದೆ ಬಂದರೆ ಅಲ್ಲೇನಿದೆ. ಕಾಂಟ್ಯಾಕ್ಟ್ ನಂಬರು ಹಾಕಿರ್ತೀನಿ. ಯಾಕೆ ನಂಬರ್ ಹಾಕಿರ್ತೀನಿ ಅಂತಂದರೆ, ನಾನು ಹೋದ ವರ್ಷ ನನ್ನ ಮಗಂಗೆ ತುಲಾಭಾರ ಮಾಡ್ಸೋಕೆ ಹೋದಾಗ ಅಲ್ಲಿ ಎಷ್ಟೋ ಜನ ಹೇಳಿದ್ರು, ಪ್ರತಿದಿನವೂ ತುಲಾಭಾರ ಮಾಡಲ್ಲ, ಇಂಥ ದಿವಸ ಇಂಥ ಟೈಮ್ಗೆ ಅಂತೆ ಮಾಡೋದು. ಎಷ್ಟೋ ಜನ ವಾಪಸ್ ಹೋಗಿರೋರು ಇದ್ದಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇವಾಗ ಆ ನಂಬರು ನಾನು ಹಾಕಿರ್ತೀನಿ, ಅದನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ಯಾರಿಗಾರು ಹೋಗ್ತೀನಿ ತುಲಾಭಾರ ಮಾಡ್ಸೋದಕ್ಕೆ ಅನ್ನೋರ್ಗೂ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತ ಹೇಳ್ತೀನಿ, ಫೋನ್ ಮಾಡಿಬಿಟ್ಟು ಹೋಗೋಕೆ ಹೇಳಿ. ಇವಾಗ ನಾನು ಹೆಜ್ಜೆ ನಮಸ್ಕಾರ ಹಾಕ್ತಾಯಿದ್ದೀನಿ. ಅದು ಹೆಜ್ಜೆ ನಮಸ್ಕಾರ ಈ ಥರ ಎಲ್ಲ ಹಾಕೋದು, ಒಂದು ಹೆಜ್ಜೆ ಇಟ್ಬಿಟ್ಟು ಬಗ್ಗಿ ನಮಸ್ಕಾರ ಹಾಕೊಂಡ್ರೇ ಹೆಜ್ಜೆ ನಮಸ್ಕಾರ. ಆದರೆ ಟೈಮ್ ಇರಲಿಲ್ಲ, ಯಾಕಂದರೆ ಬಸ್ಸು ಬೆಳಗ್ಗೆ ಅವರು ಬುಕ್ಕಿಂಗ್ ತೊಗೊಂಡಿದ್ರು, ಜನ ನೆಂಟರ ಜೊತೆ ಎಲ್ಲ ನಾವು ಬಂದಿದ್ವಲ್ಲ ಮದುವೆ ಮುಗಿಸ್ಕೊಂಡು, ಆದ್ದರಿಂದ ಹಾಕೋಕ್ಕಾಗಲಿಲ್ಲ. ಅದು ಆ ಥರ ನನಗೆ ಮನ್ಸಿಗೆ ಸಮಾಧಾನಕ್ಕೆ ನಾನು ಒಂದು ಹೆಜ್ಜೆ ಇಟ್ಕೊಂಡು ನಾನು ನಮಸ್ಕಾರ ಹಾಕ್ಕೊಂಡು ನಾನು ಮೂರು ದೇವಸ್ಥಾನನ ಮೂರು ಸುತ್ತು ಬರ್ತಾಯಿದ್ದೀನಿ. ನೀವು ಮಂತ್ರಾಲಯಕ್ಕೆ ಯಾವಾಗೇ ಹೋದ್ರು, ಮಂತ್ರಾಲಯನೇ ಅಂತಲ್ಲ, ಯಾವ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ ದೇವಸ್ಥಾನನ ಮೂರು ಸುತ್ತು ಹಾಕೊಂಬನ್ನಿ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹೆಜ್ಜೆ ನಮಸ್ಕಾರ ಮಾಡೋರು ಆ ರೀತಿ ಮಾಡಿ, ನಾನು ಮಾಡಿದ್ದೀನಲ್ಲ ಈ ಥರ ಮಾಡೋಕ್ಕೆ ಹೋಗಬೇಡಿ. ಇದು ನನಗೆ ನಾನು ಹೋಗಿದ್ದೀನಲ್ಲ ನನ್ನ ಸಮಾಧಾನಕ್ಕೋಸ್ಕರ ನಾನು ಮಾಡ್ಕೊಂಡೆ ಅಷ್ಟೇ. ದೇವಸ್ಥಾನಕ್ಕೆ ನಾಲ್ಕು ಬಾಗಿಲಿದೆ, ಅದನ್ನು ನೋಡ್ಬೋದು. ನಾನು ವಿಡಿಯೋದಲ್ಲಿ ಎಲ್ಲನೂ ತೋರಿಸಿದ್ದೀನಿ. ಆಮೇಲೆ ಸುತ್ತನೂ ಅಷ್ಟೇ ದೇವಸ್ಥಾನ ಸುತ್ತ ಈ ಥರ ಫೋಟೋಗಳು ಹಾಕಿದ್ದಾರೆ. ಅದೇ ದೇವರಿಗೆ ಅಲಂಕಾರ ಮಾಡಿರ್ತಾರಲ್ಲ ಅದನ್ನು ಇಲ್ಲಿ ಇಟ್ಟಿದ್ದಾರೆ, ಅದನ್ನು ನೋಡ್ಬೋದು. ಮ್ಯೂಸಿಯಮ್ಗೆ ಹೋದರೆ ತುಂಬಾ ಚೆನ್ನಾಗಿದೆ. ಮ್ಯೂಸಿಯಂ ಅಂತೂ ರಾಯರದ್ದು ಮಿಸ್ ಮಾಡ್ಕೊಂಡ್ಲೇಬೇಡಿ, ಅಷ್ಟು ಚೆನ್ನಾಗಿದೆ. ನಾವು ಪ್ರತಿ ವರ್ಷವೂ ಅಷ್ಟೇ ಮಂತ್ರಾಲಯಕ್ಕೆ ಬಂದು ಹೋಗ್ತೀವಿ. ಆಗಸ್ಟ್ ತಿಂಗಳಲ್ಲಿ ಬಂದು ಹೋಗ್ತೀನಿ, ಯಾಕಂದರೆ ನನ್ನ ಮಗ ರಾಯರು ಆರಾಧನೆ ದಿವಸನೇ ಹುಟ್ಟಿರೋದು, ಅದಕ್ಕೆ ನಾವು ಆ ಆ ತಿಂಗಳಲ್ಲಿ ಬಂದು ರಾಯರದ್ದು ದರ್ಶನ ಮಾಡ್ಕೊಂಡು ಹೋಗ್ತೀನಿ ಪ್ರತಿ ವರ್ಷವೂ ಅಷ್ಟೇ. ಆಮೇಲೆ ಇಲ್ಲಿಂದ ಪಂಚಮುಖಿ ಆಂಜನೇಯಂಗೂ ಹೋಗ್ಬೋದು, ಓನ್ ಗಾಡೀಲಿ ಬಂದಿದ್ರು ಹೋಗ್ಬೋದು, ಇಲ್ಲಾಂದರೆ ಜೀಪ್ಗಳು ಹೋಗ್ತಾ ಇರುತ್ತೆ, ಅದರಲ್ಲೂ ಹೋಗ್ಬೋದು. ನಾವು ಇವತ್ತು ಹೋಗಲಿಲ್ಲ, ಯಾಕಂತ ಅಂದರೆ ಎಲ್ಲರ ಜೊತೆ ಬಂದಿದ್ದೋ, ಬಸ್ಸೂ ಅಷ್ಟೇ, ಯಾಕಂದರೆ ಕಾಯಿಸ್ಬಾರ್ದಲ್ವ, ನಮ್ಮಿಂದ ಅವ್ರು ಕಾಯಬಾರ್ದಲ್ವ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಇನ್ನೇನು ಮೊನ್ನೆ ಒಂದು ಎರಡು ಮೂರು ತಿಂಗಳು ಬಿಟ್ಕೊಂಡು ಬರ್ತೀವಲ್ಲ ಅವತ್ತು ಹೋಗೋಣ ಅಂತ ಇನ್ನೇನು ಸುಮ್ಮನಾದ. ನೋಡಿ ಇಲ್ಲೆಲ್ಲ ಇಲ್ಲಿ ಕೃಷ್ಣನ ವಿಗ್ರಹಗಳು, ಪೀಠಗಳೆಲ್ಲ ಇಟ್ಟ ಇಟ್ಟಿದ್ದಾರೆ. ಆಮೇಲೆ ದೇವಸ್ಥಾನದ್ದು ಪ್ಲ್ಯಾನಿಂಗ್ ಇದೆಯಲ್ಲ, ಅದಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ. ಆಮೇಲೆ ನೋಡಿ ರಾಯರದ್ದು ಇಲ್ಲಿ ವಿಗ್ರಹ ಎಲ್ಲ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪ್ಲ್ಯಾನಿಂಗು. ಅಂದರೆ ದೇವಸ್ಥಾನ ಸುತ್ತಮುತ್ತ ಏನೇನಿದೆ, ನದಿ ಯಾವ ಕಡೆ ಹರಿತಾ ಇದೆ ಅಂತ ನೋಡಿ ಎಲ್ಲನೂ ನೋಡ್ಬೋದು. ಇದಂತೂ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಮಂತ್ರಾಲಯದಲ್ಲಿ ಮುಂಚೆ ದೇವಸ್ಥಾನ ಎಂಟ್ರೆನ್ಸ್ ಒಂದು ರಾಯರದ್ದು ವಿಗ್ರಹ ಇತ್ತು, ಇವಾಗ ದೊ ಎಲ್ಲ ದೊಡ್ಡದಾಗಿ ಮಾಡಿಬಿಟ್ಟಿದ್ದಾರೆ. ಅಂದರೆ ಎಲ್ಲ ಗೋಡೆ ಕಟ್ಬಿಟ್ಟು ಎಲ್ಲದ್ರ ಮೇಲೆ ಪೇಂಟಿಂಗ್, ದೇವ್ರದ್ದು ಎಲ್ಲ ಚಿತ್ರ ಬಿಡಿಸಿ ವಿಶಾಲವಾಗಿ ಕಾಣಿಸುತ್ತೆ ದೇವಸ್ಥಾನ ಆಚೆಯಿಂದ ನೋಡೋದಕ್ಕೆ. ಅದು ನೋಡ್ಕೊಂಡು ಬರ್ತಾ ಇದ್ದಂಗೆ
ದೇವಸ್ಥಾನದ ಮೇಲೆ ನೋಡಿ ಧ್ವಜ ಹಾರ್ತಾ ಇದೆಯಲ್ಲ, ಅದನ್ನು ನೋಡ್ಬೋದು. ಆಚೆ ಬರ್ತಾ ಇದ್ದಂಗೆ ದೇವಸ್ಥಾನ ಸಿಗುತ್ತೆ, ಮಂಚಾಲಮ್ಮನ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದಂಗೆ ರೈಟ್ ಸೈಡು, ಆಚೆ ಬರ್ತಾ ಇದ್ದಂಗೆ ಲೆಫ್ಟ್ ಸೈಡಿಗೆ ಸಿಗುತ್ತೆ. ಅಲ್ಲಿ ನದಿಗೆ ಹೋಗ್ತೀವಲ್ಲ, ಅಲ್ಲೇ ಇರೋದು ದೇವಸ್ಥಾನ. ಆಚೆ ಬರ್ತಾ ಇದ್ದಂಗೆ ಸಿಗುತ್ತೆ. ನೀವು ದೇವ್ರ ದರ್ಶನ, ಅಮ್ಮನ ದರ್ಶನನೂ ಮಾಡ್ಕೊಳ್ಳಿ. ನದಿಗೆ ಹೆಂಗೆ ಹೋಗ್ಬೇಕು ಅಂದರೆ ದೇವಸ್ಥಾನ ಅದೇ ಮಂಚಾಲಮ್ಮನ ಪಕ್ಕದ ರೋಡೇನೆ ನೋಡಿ, ಇದು ನದಿಗೆ ಹೋಗೋದು ಆ ರೋಡು. ಅಲ್ಲೂ ಅಂಗಡಿಗಳೆಲ್ಲ ಶಾಪಿಂಗ್ ಎಲ್ಲ ಮಾಡ್ಬೋದು, ತುಂಬಾ ಅಂಗಡಿಗಳಿದ್ದಾವೆ.
ಇವಾಗ ಇದು ದೇವಸ್ಥಾನ ಅಲ್ವಾ ನೋಡಿ, ದೇವಸ್ಥಾನದಿಂದ ಬರ್ತಾ ಇದ್ದಂಗೆ ಇಲ್ಲೇ ಪ್ರಸಾದ ಕೌಂಟ್ರು, ಪ್ರಸಾದ ಕೌಂಟ್ರು ಇಲ್ಲೇ ಸಿಗೋದು. ಪರಿಮಳ ಪ್ರಸಾದ ಇಲ್ಲೇ ತೊಗೊಬೋದು ನೀವು. ಈಗಾಗಲೇ ಟೈಮ್ ಒಂದು ಐದು ಗಂಟೆ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ, ಸುತ್ತಲೂ ಯಾವ ಥರ ಇದೆ ಅಂತ ಚೆನ್ನಾಗಿದೆ.
ಹಾಂ, ಮಂತ್ರಾಲಯದಲ್ಲಿ ದರ್ಶನ ಎಲ್ಲ ಆಯಿತಾ? ಇವಾಗ ನಾವು ಮನೆಗೆ ಹೊರಟಿದ್ದೀವಿ. ಹಾಂ, ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ರಾಘವೇಂದ್ರಾಯ ನಮಃ.
ದರ್ಶನ ಎಲ್ಲ ಚೆನ್ನಾಗಾಯಿತು, ಜನನೂ ಕಮ್ಮಿ ಇದ್ದರು. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಟೈಮ್ ಆಗಲೇ ಐದು ಗಂಟೆ ಆಗಿದೆ. ಬಾಯ್ ಎಲ್ಲರಿಗೂ, ಮತ್ತೆ ಸಿಗ್ತೀನಿ. See you.